ರಾಜ್ಯದಲ್ಲಿ ರಸ್ತೆಯಲ್ಲಿ ಗುಂಡಿಗಳಿದೆಯೋ ಗುಂಡಿಗಳಲ್ಲಿ ರಸ್ತೆ ಇದೆಯೋ ಅರ್ಥ ಆಗ್ತಾ ಇಲ್ಲ. ಇಡೀ ಕರ್ನಾಟಕದಲ್ಲಿ ಅದು ಹಳ್ಳಿ ರಸ್ತೆಗಳಿರ್ಬೋದು, Bengaluru ರಸ್ತೆಗಳಿರ್ಬೋದು, ಎಲ್ಲವೂ ಕೂಡ ಮರಣದ ಕೂಪಗಳಾಗೋಗಿದೆ. ಸಾವಿರಾರು ಜನ ಹಳ್ಳಗಳಲ್ಲಿ ಬಿದ್ದು ಸಾವು ನೋವಾಗ್ತಾ ಇರುವಂತದ್ದು ಇಡೀ ರಾಜ್ಯದಲ್ಲಿ ಜನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಇವತ್ತು Bengaluru ಲ್ಲೂ ಕೂಡ ಬಿಜೆಪಿ ವತಿಯಿಂದ ಕಾಮಾಖ್ಯ ಹತ್ರ Bengaluru ಪದ್ಮನಾಭನಗರ ಮತ್ತು ಬಸವನಗುಡಿ ಭಾಗದಲ್ಲಿ ಬರ್ತಕ್ಕಂಥ ಈ ಭಾಗದಲ್ಲಿ ಇವತ್ತು ವಿನೂತನ ರೀತಿಯಾದಂತ ಒಂದು ಪ್ರತಿಭಟನೆಯನ್ನ ಮಾಡಿದೆ. ರಸ್ತೆ ಗುಂಡಿ ಮುಚ್ಚ ಮುಖಾಂತರ ಸರ್ಕಾರಕ್ಕೆ ಒಂದು ರೀತಿ ಛೀಮಾರಿ ಆಗ್ತಾ ಇದೆ. ನಿಮ್ಗೆ ಯೋಗ್ಯತೆ ಇಲ್ಲ. ಜನನೇ ಇನ್ಮೇಲೆ ಪಬ್ಲಿಕ್ ಗೆ ವಿನಂತಿ ಮಾಡ್ತೀನಿ, ದಯವಿಟ್ಟು ರಾಜ್ಯ ಸರ್ಕಾರ ಪಾಪರ್ ಆಗ್ಬಿಟ್ಟಿದೆ, ಅವ್ರ ಹತ್ರ ಹಣ ಇಲ್ಲ, ಮಾತೆತ್ತರೆ ನಾವು ಗ್ಯಾರಂಟಿ ಗ್ಯಾರಂಟಿ ಹಣ ಕೊಡ್ತಾ ಇದ್ದೀರಿ, ನಮ್ಮ ಹತ್ರ ಪಾಪರ್ ಆಗ್ಬಿಟ್ಟಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. ರಾಜ್ಯದ ಜನತೆ ಎಲ್ಲೆಲ್ಲಿ ಹಳ್ಳ ಬಿದ್ದಿದೆಯೋ, ಗುಂಡಿಗಳು, ರಸ್ತೆ ಗುಂಡಿಗಳು ಬಿದ್ದಿದೆಯೋ ಅದನ್ನೆಲ್ಲ ನಾವೇ ಮುಚ್ಚೋಣ, ನಾವು ಸಹಕಾರ ಮಾಡ್ತೀರಿ. ರಾಜ್ಯದ ಜನನು ಕೂಡ ಸಹಕಾರ ಮಾಡಿ ಆ ನಿಮ್ಮ ನಿಮ್ಮ ರಸ್ತೆಗಳಲ್ಲಿ ಬಿದ್ದಿರುವಂತ ಗುಂಡಿಗಳನ್ನ ನಾವೇ ಮುಚ್ಚುವಂತ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ಬಂದಿದೆ. Bengaluru ಅಂತೂ ಕೂಡ ಯಾವುದೇ ರಸ್ತೆ ಇವತ್ತು I T B T ಕಂಪನಿಗಳು ಕೂಡ ಇವತ್ತು ಕಾಮೆಂಟ್ಗಳನ್ನ ಮಾಡಿ ನಾವು ರಾಜ್ಯ ಬಿಟ್ಟು ಹೋಗ್ತೀರಿ ಅನ್ನೋ ಮಾತುಗಳನ್ನು ಕೂಡ ಆಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು ಪ್ರಧಾನಿ ಅವರ ಮನೆ ಮುಂದೆನೆ ಬಿದ್ದಿದೆ. ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ಸದ್ಯಕ್ಕೆ ಬ್ಯಾಟ್ರಿ ಒಂದು ತಗೊಂಡು ಫ್ಲೈಟ್ ಹತ್ಬಿಟ್ಟು ಅಮೇರಿಕಾಗ ಹೋಗಿ ಟ್ರಂಪ್ ಮನೆ ಮುಂದೆ ಏನಾದ್ರೂ ಬಿದ್ದಿದ್ಯಾ ನೋಡ್ಕೊಂಬನ್ನಿ ಹೋಗಿ. ಫಸ್ಟ್ ನಿಮ್ಮದ್ ನೋಡ್ರಿ, ನಿಮ್ಮನ್ನ ಜನ ಆಯ್ಕೆ ಮಾಡಿರುವಂತದ್ದು ನೀವೇನ್ ಮಾಡ್ತಾ ಇದ್ದೀರಾ ಅಂತ. ಮೋದಿ ಅವ್ರು ಏನ್ ಮಾಡ್ತಾ ಇದ್ದಾರೆ, ಟ್ರಂಪ್ ಏನ್ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ಹೇಳಕ್ಕೆ ನೀವು ಅಧಿಕಾರದಲ್ಲಿ ಇರುವಂತದ್ದು. ಅಧಿಕಾರ ಕೊಟ್ಟಿರೋದು ಜನ, ನೀ ಏನ್ ಮಾಡ್ತೀಯ ಅಂತ ಕೇಳಕ್ಕೆ ಜನ ಕೊಟ್ಟಿರೋದು. ಅದು ಬಿಟ್ಬಿಟ್ಟು ಅಲ್ಲಿ ಹಳ್ಳ ಬಿದ್ದಿದೆ, ಇಲ್ಲಿ ಹಳ್ಳ ಬಿದ್ದಿದೆ ಅಂತ ಹೇಳಿದ್ರೆ ಅದು ನಿಮ್ ಸರ್ಕಾರಕ್ಕೆ ಅವಮಾನ, ನಿಮ್ದು ಅವಮಾನ. ನಾವೇನೋ ರಸ್ತೆಗಳಲ್ಲಿ ಗುಂಡಿ ಬಿದ್ದಿದೆ ಅಂತೇಳಿ ಬಿಜೆಪಿ ಅವರು ಹೇಳಿದ್ರೆ ನೀವು ಸಹಿಸ್ಬೇಡಿ. ಆದ್ರೆ ಇಡೀ ರಾಜ್ಯದ ಜನ ಮೂಲೆ ಮುಂದೆ ಮೂಲೆ ಮೂಲೆಯಲ್ಲಿ ಹೇಳ್ತಾ ಇದ್ದಾರೆ. ಇಡೀ ಮಾಧ್ಯಮದಲ್ಲಿ, ಎಲ್ಲಾ ಮಾಧ್ಯಮದಲ್ಲೂ ಎಲ್ಲಾ ಪತ್ರಿಕೆಗಳಲ್ಲೂ ದಿನನಿತ್ಯ ಗುಂಡಿಗಳದೇ ಒಂದ್ ಪೇಜ್ ಮಾಡ್ಬಿಟ್ಟಿದ್ದಾರೆ. ನಾವೇನ್ ಹೇಳಿದ್ರ ಅವ್ರಿಗೆ, ನೀವು ಬಂಡತನವನ್ನ ತೋರಿಸ್ತಾ ಇದ್ದೀರಾ ಸರ್ಕಾರ, ನಿಮ್ಮ ಹತ್ರ ಹಣ ಇಲ್ಲ ಅಂತ ಹೇಳಿದ್ರೆ ಪಾಪರ್ ಆಗಿದ್ದೀರಿ ಅಂತ ಓಪನ್ ಆಗಿ ಡಿಕ್ಲೇರ್ ಮಾಡ್ಬಿಡಿ, ಪಾಪರ್ ಸರ್ಕಾರ ಇದು. ಅದನ್ನ ಬಿಟ್ಬಿಟ್ಟು ನಾವಿವತ್ತು ಸಾವಿರ ಗುಂಡಿ ಮುಚ್ಚಿದ್ರಿ, ನಿನ್ನೆ ಎರಡ್ ಸಾವಿರ ಮುಚ್ಚಿದ್ರಿ, ಮೊನ್ನೆ ಮೂರ್ ಸಾವಿರ ಮುಚ್ಚಿದ್ರಿ.
ಬರೀ ಮುಚ್ಚಿರೋದೇ ಹೇಳಿದಿರಲ್ಲ, ತೆರೆದಿರೋದು ಎಲ್ಲಿ ಹೇಳಿ, ಎಷ್ಟು ತೆರೆದಿದೆ ಗುಂಡಿ ಅನ್ನೋದನ್ನ ಹೇಳಿ ಫಸ್ಟ್. ಪೂರ್ತಿ ರಿಂಗ್ ರಸ್ತೆ, ಪೂರ್ತಿ ಇಡೀ ಬೆಂಗಳೂರು ಸುತ್ತು ಇರುವಂತ ರಿಂಗ್ ರಸ್ತೆ ಪೂರ್ತಿ ಹದಗೆಟ್ಟೋಗಿದೆ. ಪೂರ್ತಿ ರಸ್ತೆಗೆ ಜಾಮ ಮಾಡ್ಬೇಕು. ಅಲ್ಲಲ್ಲಿ ಪ್ಯಾಚ್ ಮಾಡಿ, ನೀವು ಪ್ಯಾಚ್ ಮಾಡ್ತಾ ಇರೋದೆಲ್ಲಾನು ಕೂಡ ಇವತ್ ಪ್ಯಾಚ್ ಮಾಡ್ತೀರಾ, ನಾಳೆ ಎಲ್ಲ ಕಿತ್ತೋದು. ನಿಮ್ ಲೆಕ್ಕದಲ್ಲೇನೋ ಸಾವಿರ ಗುಂಡಿ ಮುಚ್ಚಿದ್ರಿ, ಮಾರನೇ ದಿನಕ್ಕೆ ಅದೇ ಸಾವಿರ ಗುಂಡಿ ಓಪನ್ ಆಗಿರ್ತದೆ. ಇದೊಂಥರ ಅದೇನು ಹೇಳ್ತಾರಲ್ಲ, ಕಳ್ಳ ಪೊಲೀಸ್ ಆಟ ಇದ್ದಂಗೆ ಇದೆಲ್ಲ.